ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Dasara ಹತ್ರ ಬರ್ತಾ ಇದೆ, ಹಾಗೆ ಎಲ್ಲ ಆನೆ ಶಿಬಿರಗಳಲ್ಲೂ ಆನೆಗಳ ಆಯ್ಕೆ ಆಗ್ತಾ ಇದೆ. ದಸರಾಗೆ ಯಾವ ಆನೆ ಆಯ್ಕೆ ಆಗುತ್ತೆ ಅನ್ನುವಂಥ ಪಟ್ಟಿ ಇನ್ನೊಂದು ಸ್ವಲ್ಪ ದಿನದಲ್ಲೇ ನಮ್ಮ ಅರಣ್ಯ ಇಲಾಖೆಯಿಂದ ರಿಲೀಸ್ ಆಗುತ್ತೆ. ಆದರೆ ಅದಕ್ಕೂ ಮುಂಚೆ ಒಂದಷ್ಟು ಆನೆ ಶಿಬಿರಗಳನ್ನು ನಾವು ಹೋಗಿ ನೋಡಬೇಕು ಅಂತ ಅನ್ನಿಸ್ದಾಗ ನಮಗೆ ಮೊದಲಿಗೆ ಅನಿಸಿದ್ದು, ಹೌದು, ನಾವು ಮತ್ತಿಗೂಡು ಆನೆ ಶಿಬಿರಕ್ಕೆ ಹೋಗಬೇಕು ಅಂತ ಹೇಳಿ ಇವತ್ತು ಮತ್ತಿಗೂಡು ಆನೆ ಶಿಬಿರಕ್ಕೆ ನಾವು ಬಂದಿದ್ದೇವೆ. ಸೊ ಈಗ ಆಲ್ರೆಡಿ ಮತ್ತಿಗೂಡು ಆನೆ ಶಿಬಿರದಲ್ಲಿ ಬಹಳಷ್ಟು ಜನ ಟೂರಿಸ್ಟ್ಗಳು ಬಂದು ಆನೆಗಳನ್ನು ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಆ್ಯಂಡ್ ಮೊದಲಿಗೆ ನಾವು ಟಿಕೆಟನ್ನು ಖರೀದಿ ಮಾಡಬೇಕು. ಟಿಕೆಟನ್ನು ಖರೀದಿ ಮಾಡಬೇಕಂತಂದರೆ ಒಬ್ಬರಿಗೆ 100 ರೂಪಾಯಿ ಟಿಕೆಟ್ನಂತೆ ಒಂದು ಟಿಕೆಟ್ಸನ್ನು ಖರೀದಿ ಮಾಡಬೇಕಾಗುತ್ತೆ. ಈಗ ಮೊದಲಿಗೆ ತಗೊಂಡು ಬಂದ್ಬಿಡ್ತೀನಿ, ತದನಂತರ ನಾವು ಒಳಗಡೆ ಹೋಗೋಣ. ಒಂದು ವಿಶಾಲವಾದ ಜಾಗದಲ್ಲಿ ಇದನ್ನು ಅರೇಂಜ್ ಮಾಡಿದ್ದು. ನಾವು ಈ ಮುಂಚೆ ಮಾಡಿದಂಥ ವಿಡಿಯೋನಲ್ಲಿ ನಾವು ಭಾಳಷ್ಟು ಆನೆಗಳನ್ನು ಒಟ್ಟಿಗೆ ನೋಡಿದ್ವಿ. ಎಲ್ಲೋ ಒಂದು ಕಡೆ ಪ್ರಾಣಿ ಪ್ರಿಯರಿಗೆ ಅಥವಾ ನಮ್ಮ ವೀಕ್ಷಕರಿಗೆ ಆ್ಯಂಡ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಡಿಸಪಾಯಿಂಟೆಡು. ಫಸ್ಟ್ ವಿಚಾರ ಏನು ಅಂದರೆ, ನಮಗೆ ಎಂಟ್ರಿ ಆಗ್ತಾ ಇದ್ದಾಗೆ ಆಲ್ಮೋಸ್ಟ್ ಇದ್ದಿದ್ದೇ 1.5 ಗಂಟೆ ಟೈಮು, ಅದರಲ್ಲಿ ಒಂದು 20 ನಿಮಿಷ ಹೋಗ್ಬಿಡ್ತು ನಾವು ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಬರುವಂಥ ಸಮಯದಲ್ಲಿ. ಇನ್ನು ಇಲ್ಲಿ ಬಂದು ನೋಡ್ತು ಅಂದರೆ ಆಲ್ಮೋಸ್ಟ್ ಖಾಲಿ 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 ಅನಿಸ್ತಾ ಇದೆ, ಏನು ಆನೆಗಳೇ ಇಲ್ವಲ್ಲ ಅನಿಸ್ತಾ ಇದೆ. ತುಂಬಾ ತುಂಬಾ ಡಿಸಪಾಯಿಂಟೆಡ್. ಆದರೆ ನಮ್ಮ ಕಣ್ಣು ಹುಡುಕ್ತಾ ಇದ್ದಿದ್ದು ಮೇಜರ್ ಅಭಿಮನ್ಯು ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ. ಆ ವಿಚಾರದಲ್ಲೇ ಫಸ್ಟ್ ಫಸ್ಟ್ ಡಿಸಪಾಯಿಂಟ್ ಆಗೋಯ್ತು ನಮಗೆ. ಸೊ ಅಭಿಮನ್ಯು ಏನಿದ್ದಾನೆ, ಅವನಿಗೆ ಮದ ಇದೆ ಅನ್ನುವಂಥ ಕಾರಣದಿಂದ ಅವನನ್ನು ಇಡೀ ಜಾಗದಲ್ಲಿ ಅಂದರೆ ಜನರ ಮುಂದೆ ತಂದು ನಿಲ್ಲಿಸ್ತಾ ಇಲ್ಲ, ಕರ್ಕೊಂಡು ಬಂದು ನಿಲ್ಲಿಸ್ತಾ ಇಲ್ಲ. ಸೊ ಆಲ್ಮೋಸ್ಟ್ ನಮಗೆ ದೂರದಲ್ಲಿ ಕಾಣ್ತಾ ಇದ್ದಾನೆ ನೋಡಿ, ಅಲ್ಲಿ ಇದ್ದಾನೆ. ಈಗ ಅವನಿಗೂ ಕೂಡ ಎಲ್ಲ ಸ್ನಾನ ಗೀನ ಎಲ್ಲ ಮಾಡಿಸಿ ಆರಾಮಾಗಿ ಅವನನ್ನು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿದ್ದಾನೆ. ಅಂದರೆ ಇವಾಗ ಮದ ಇನ್ಫ್ಯಾಕ್ಟ್ ಕಮ್ಮಿ ಆಗ್ತಾ ಇದೆ, ಬಟ್ ಸ್ಟಿಲ್ ಅಭಿಮನ್ಯು ದೂರದಿಂದ ನಮಗೆ ನೋಡಲಿಕ್ಕೆ ಹೀಸ್ ಲುಕ್ಸ್ ಗುಡ್, ಏನೂ ತೊಂದರೆ ಇಲ್ಲ ಅನ್ಸುತ್ತೆ. ಒಂದು ರೀತಿಯಲ್ಲಿ ಒಳ್ಳೇದೇ. ಇವಾಗ ಅವನ ಮದವನ್ನು ಮುಗಿಸಿ ಅದೆಲ್ಲವೂ ಕೂಡ ಕಮ್ಮಿ ಆಗಿದ್ರೆ ಬಹುಶಃ ದಸರಾಗೆ ಬರೋ ಹೊತ್ತಿಗೆ ಅವನು ಒಂದು ದೇಹದ ಸ್ಥಿತಿ ಮತ್ತು ಆರೋಗ್ಯದ ಸ್ಥಿತಿ ಮತ್ತು ಅವನ ಮನಸ್ಸಿನ ಸ್ಥಿತಿ ಎಲ್ಲವೂ ಕೂಡ ಒಂದು ಲೆವೆಲಲ್ಲಿ ಇರುತ್ತೆ. ಆನೆಗಳ ಜೊತೆ ನಡೀತಾ ಇರ್ಬೇಕಾದ್ರೆ ಫೈಟಲ್ಲಿ, ಚಿಕ್ಕ ವಯಸ್ಸಲ್ಲೇ ಹೋಗಿದೆ ಅನ್ಸುತ್ತಲ್ಲ.
ಕಾದಾಟ ಬಟ್ ನೋಡ್ರಿ, ಒಂದ್ ಕಡೆ
ಸೋಮಶೇಖರ ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ. ಎಷ್ಟು ವಯಸ್ಸಿರ್ಬೋದು ಸರ್ ಇವನಿಗೆ?
57.
57.
ಏನು ಆಯ್ಸು
57 ವಯಸ್ಸು ಅಂತೆ.
ಅಲ್ಲಲ್ಲ, ಆಯಸ್ಸು
ಅದೊಂದು 100 ವರ್ಷ ಅಂತ ಅನ್ಕೊಳ್ಬೋದು. 100 ವರ್ಷ ಆನೆಗೆ.
ಇಲ್ಲ
ಎಷ್ಟು ವರ್ಷದಿಂದ ಇದಾನೆ ಇಲ್ಲಿ?
10 ವರ್ಷ ಆಯ್ತು ಮೇಡಮ್ ನನ್ನ ಕೈ ಸಿಕ್ಕಿ.
ನಿಮ್ಮ ಕೈಗೆ ಸಿಕ್ಕಿ?
ಕೈ ಸಿಕ್ಕಿ 10 ವರ್ಷ ಇದೆ.
ಅದಕ್ಕೆ ಮುಂಚೆ ಬೇರೆಯವ್ರು ಟ್ರೈನ್ ಮಾಡಿದ್ರಾ?
ಹಾ ಬೇರೆಯವ್ರು ಮಾಡ್ತಾ ಇದ್ರು.
ಹಾ ಹಾ
ನಮ್ಮ ಪುನಃ ನನ್ನ ಸೆಕೆಂಡ್ಗೆ ನನ್ನ ಎತ್ತಾಕಿದ್ರು ಇದಕ್ಕೆ.
ಅಂದ್ರೆ ಅವ್ನು ಹೆಂಗೆ ನಡವಳಿಕೆ
ನಡವಳಿಕೆ ಕರೆಕ್ಟ್ ಕರೆಕ್ಟ್ ಆಯ್ತಾ? ಕರೆಕ್ಟಾಗಿ ನೀವು ಹೇಳಿದ್ದೆಲ್ಲ ಕೇಳ್ತೈತಾ? ಅವ್ರ ಬಿಹೇವಿಯರ್ ಅಂದ್ರೆ ಅದನ್ನೇ ಹೇಳಿದ್ದು.
ಅರ್ಥ ಆಗಿಲ್ಲ.
ಕರೆಕ್ಟ್.
ಇಲ್ಲ, ಅದಕ್ಕೆ ಹಾಂ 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 ಹಾಂ, ನೀವು ಹೇಳಿ ಮಾತು ಕೇಳ್ತಿತ್ತಾ ಹಾಗೆ ಅದ ಮೇಡಮ್?
ನಾವು ಹೇಳ್ದೇ ಮಾಡ್ಬೇಕದು. ಹಾಂ,
ಕರೆಕ್ಟ್ ಹೇಳ್ತಾ ಇದ್ದೀನಾ?
ಹೌದೌದು ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ನಾವು ಹೇಳ್ದೇ ಕೇಳ್ಬೇಕು ಸರ್.
ಹ್ಞೂ, ಅದಕ್ಕೆ ನಿನಗೆ ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಿದ್ದೆ.
ಹಾಂ,
ಹಾಂ
ಮತ್ತಿಗೂಡಲ್ಲೇ ಇದೆಯಾ ಆಗಿಂದನೂ?
ಹಾಂ, ಇದೆ, ಇಲ್ಲೇ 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 ಪಳಸಿದದು ಅಲ್ಲ, ಇಲ್ಲಿ ಇಲ್ಲ, ನಾಗರಹೊಳೆಯಲ್ಲಿ ಪಳಸಿದ್ದು.
ಇಲ್ಲೇ ಹಾಂ
ಹಾಂ ಹಾಂ,
ಹಾಂ ಹಾಂ
ಸಿಕ್ಕಿದ್ದಲ್ಲಿ
ಸಿಕ್ಕಿದ್ರೆ ಅದು ದೊಡ್ಡ ಆನೆ ಇದ್ರೆ ಅಲ್ಲಿ ಅವರು ಪಳಸಿದ್ದು
ಹಾಂ, ದೊಡ್ಡರ್ವೇಲೆ.
ಹಾಂ.
ಅಲ್ಲ, ದೊಡ್ಡವ್ರದಲ್ಲ, ಇಲ್ಲಿ ನಮ್ಮದು ನಾಗರಹೊಳೆ
ನಾಗರಹೊಳೆ,
ಹಾಂ
ಅಲ್ಲಿ ದೊಡ್ಡ ಇತ್ತು,
ನಾಗರಹೊಳೆಯಿಂದ. ಹಾಂ
ಹ್ಞೂ ಹ್ಞೂ
ಇಲ್ಲಿ
ಮೂರ್ಕಲ್ ಅಂತ, ಅಲ್ಲಿ ಪಳಸಿದ್ವಿ ಆನೆ ಇದು.
ಹ್ಞೂ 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 ಹ್ಞೂ.
ಗೋಪಾಲಸ್ವಾಮಿ ಇವೆರಡು,
ಇಲ್ಲಿಗೆ ಕರ್ಕೊಂಬಂದಿರೋದು
ಓ ಹೌದಾ, ಗೋಪಾಲ್ ಸ್ವಾಮಿ ಜೊತೆದ ಇದು?
ಆ ಗೋಪಾಲಸ್ವಾಮಿ ಇವೆರಡು ಒಟ್ಟಿಗೆ ಹಿಡಿದಿದ್ದೆ
ಹಾಂ
ಹಾಂ,
ಹಾಸನದಲ್ಲಿ.
ಹಾಂ
ಪಾಪ.
ದಂತ ಒಂದು ಒಟ್ಟಾಗೈತೆ ನೋಡಿ ಹಂಗೆ ಅಲ್ವಾ?
ಹಾಂ, ಅಲ್ಲ ಅದು ಇವ್ರು ಹೇಳಿದ್ರಲ್ಲ ಅದ್ರ ಜೊತೆ ಅದು ಗೋಪಾಲ್ ಸ್ವಾಮಿ ಅಂತ, ಅದು ತೀರೋಯ್ತು ಅದು ಪಾಪ.
ಹಾಂ,
ಹಾಂ.
ಹ್ಞೂ,
ಹಿಡ್ದಾಗ್ಲೇನೆ ಇರ್ಲಿಲ್ವಾ?
ಇದು ಹಿಡ್ದಾಗ್ಲೇ ಇರಲಿಲ್ಲ ಅಲ್ಲ ದಂತ?
ಇಲ್ಲ ಇಲ್ಲ, ಒಂದೇ
ಒಂದೇ
ಒಂದೇ ಸಿಂಗಲ್ ಏಕದಂತ.
ಒಂದೇ ಸಿಂಗಲೇ, ಇಡೀ ಹೊತ್ತಿಗೂ ಸಿಂಗಲೇ.
ಹ್ಞೂ ಹ್ಞೂ. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜೆ ಟಿ ಮರಿ, ಜೆ ಟಿ ಮರಿ.
ಜೇಟಿ ಮರಿ, ಜೇಟಿ ಮರಿ.
ಜೆ ಟಿ ಮರಿ. ಹಾಂ
ನಮ್ಮ ಕುರುಬರ ಭಾಷೆಯಲ್ಲಿ ನಮಗೆ ಇಂಚು ಬರ್ತದೆ.
ಹಾಂ.
ಹಾಂ ಹಾಂ ಹಾಂ, ಕುರುಬರು ಕುರುಬರು, ಜೇನ್ ಕುರುಬರು.
ನಾವು ಕುರುಬರು ಮೇಡಮ್, ಜೇನು ಕುರುಬರು ನಾವು.
ಜೈನ್ ಕುರ್ಬ, ಹಾಂ, ಜೈನ್ ಕುರ್ಬ, ಕಾಡು ಕುರ್ಬ
ಹಾಂ, ಹ್ಞೂ,
ಹಾಂ,
ಎಲ್ಲ ಅವೆ.
ಕಾಡು ಕುರುಬರು, ಜೇನ್ ಕುರುಬರು ಹಂಗೆ ಬರುತ್ತಲ್ಲ.
ಎಲ್ಲ ಇದ್ದೀವಿ, ಒಂದು 3-4 ಇದ್ದೀವಿ.
ಅವೇ ಕುರ್ಬ ಒಳಗೆ ಅವ ಅಷ್ಟು ಪಂಗಡ ಅವೆ.
ಸೊ ಸೋಮಶೇಖರ ಅನ್ನುವಂಥ ಆನೆ ಸದ್ಯಕ್ಕೆ ನೋಡ್ತಾ ಇದ್ರೆ ಇದು ಇವನು ಏಕದಂತ, ಒಂದೇ ಒಂದು ದಂತವನ್ನು ಹೊಂದಿದ್ದಾನೆ. ಇವನಿಗೆ ಇಟ್ಟಿರುವಂಥ ಹೆಸರು ಸೋಮಶೇಖರ. ಹಾಗೆ ಸರಿಸುಮಾರು 57 ವಯಸ್ಸು ಇವನಿಗೆ. ಆ್ಯಂಡ್ JT Mariyanna ಇವರನ್ನ ನೋಡ್ಕೊಳ್ತಾ ಇರುವಂಥದ್ದು, ಈ ಆನೆಯನ್ನು ನೋಡ್ಕೊಳ್ತಾ ಇರುವಂಥದ್ದು ಕಳೆದ 10 ವರ್ಷಗಳಿಂದ ಅವರ ಒಂದು ಕೈನಲ್ಲಿ ಪಳಗಿರುವಂಥ ಆನೆ. ಈಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಜನರ ಮುಂದೆ ಎಷ್ಟು ಸರ್ವೇ ಸಾಮಾನ್ಯವಾಗಿ ಇದೆ. ಅಂದರೆ ಒಂದು ಸಾಕಾನೆ ಶಿಬಿರಗಳಲ್ಲಿ ನಾವು ಅಡ್ವಾಂಟೇಜ್ ಅಂತಂದರೆ ಏನು ಅಂದರೆ ಆಲ್ಮೋಸ್ಟು ಆನೆಗಳು ಮನುಷ್ಯರ ಜೊತೆ ಒಂದು ಒಡನಾಟ ಬೆಳೆಸ್ಕೊಂಡು ಬಿಟ್ಟಿರುತ್ತೆ. Because ಅವ್ರಿಗೆ ಹೆಂಗೆ ಅನ್ಸುತ್ತೆ ಅಂದರೆ ದಿನನಿತ್ಯ ಇವರೆಲ್ಲ ಬರೋ ನನ್ನ ಫ್ರೆಂಡ್ಸ್ ಅನ್ನೋ ಥರ ಮನುಷ್ಯರನ್ನ ನೋಡಿದ ತಕ್ಷಣ ಅವು ತುಂಬ ಕೂಲಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾವೆ. ನೋಡಿ, ಈಗ ಕೂಡ ಒಂದು ಆನೆ ಬರ್ತಾ ಇದೆ. ಸೊ ಕಾಡಿನಿಂದ ಕರ್ಕೊಂಡು ಅದಕ್ಕೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬರುವಂಥದ್ದು. ಈ ದೃಶ್ಯ ಆ್ಯಕ್ಚುಲಿ ನೋಡೋದೇ ಒಂದು ಸಂಭ್ರಮ ಅಂತ ಹೇಳ್ಬೋದು. ಯಾಕಂದರೆ ಆ ಮರಗಳ ಮಧ್ಯೆ ಬರೋದಿದೆಯಲ್ಲ, ಏನು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದರೆ ಮಾವುತ ಕರ್ಕೊಂಡು ಬರುವಂಥದ್ದು.
ಚನ್ನಪಟ್ಟಣದಲ್ಲಿ ಬಂದು 6 ವರ್ಷ ಆಗಿದೆ ಅಷ್ಟೇ, ಅಲ್ಲ 6 ತಿಂಗಳಾಗಿದೆ ಅಷ್ಟೇ.
ಅಲ್ಲಿ ಬಂದು ಓಕೆ.
ಪಳಗಿಸ್ತಾ ಇರೋದು.
ಹಾಂ, ಈಗ ಈಗ ಪಳಸ್ತಾ ಇರೋದು ಮೇಡಮ್.
ಯಾವ ಆನೆ ಅಣ್ಣ ಇದು?
ದೇವೇಂದ್ರ
ದೇವೇಂದ್ರ.
ಓಹೋ, ಇಂದ್ರನ ಐರಾವತ.
ಓಹೋ, ದೇವೇಂದ್ರ.
ಹಾಂ,
ಇವಾಗ
ಚನ್ನಪಟ್ಟಣದಲ್ಲಿ ಇಟ್ಕೊಂಡು ಬಂದಿದ್ದು.
ಹಾಂ, ಈಗ ಬಳಸ್ತಾ ಇರೋದು.
ಚನ್ನಪಟ್ಟಣದಲ್ಲಿ ಹಿಡ್ದಿರೋದಾ? ಇವಾಗ ಪಳಗಿಸ್ತಾ ಇರೋದಾ?
ಹ್ಞೂ,
ಎಲ್ಲ ಪಳಗಿಸಿ 6 ತಿಂಗಳಾಯ್ತು ಮೇಡಮ್.
ಪಳಗ್ಸಾಯ್ತಾ?
ಆಯಿತು.
ಇವಾಗ ಇಲ್ಲಿ ಬಿಡಲ್ವಾ?
ನಿಮ್ಮ ಮಾತಿಗೆ ಬಿಟ್ಟಿದ್ದೆ.
ಹಾಂ, ಇಲ್ಲಿ ಬರಲ್ಲ,
ಇಲ್ಲಿ ಬಿಡಲ್ವಾ?
ಇಲ್ಲಿ
ಇನ್ನೂ ಇಲ್ಲ.
ಇನ್ನು ಸ್ವಲ್ಪ ಟೈಮ್ ಬೇಕು ಅದಕ್ಕೆ.
ಹಾಂ ಹಾಂ ಹಾಂ, ಹ್ಞೂ,
ಈಗ ಈಗ ಅದಕ್ಕೆಲ್ಲ ಈಗ
ಹ್ಞೂ, ನೋಡಿ ಹೆಂಗಂದ್ರೆ ನೋಡೋದು
ಅದು ನೋಡು, ಅದು
ಎಲ್ಲ ಕಲಿಸ್ತಾ ಇರೋದು ಈಗ.
ಸೂಪರ್.
ಕಲಿಸ್ತಾ ಅವೆ ಹಂಗೆ ಹಂಗೆ.
ಈ ರೀತಿ.
ಅಲ್ಲ, ದೇವೇಂದ್ರ ಹೆಸರು ಚೆನ್ನಾಗಿದೆ. ಎಷ್ಟು ವಯಸ್ಸು ಇವನಿಗೆ?
40.
40. ಓಕೆ. ಆಹಾ, ಒಳ್ಳೆ ಒಳ್ಳೆ ಆನೆ. ನೋಡೋದಕ್ಕೆ ಒಳ್ಳೆ ಮೈಕಟ್ಟನ್ನು ಹೊಂದಿದ್ದಾನೆ. ದೇವೇಂದ್ರ ಹೆಸರು ಕೂಡ ಆಹಾ, ಕೇಳೋದಕ್ಕೆ ಒಂದು ಅದ್ಭುತವಾಗಿ ಫೀಲ್ ಕೊಡುತ್ತೆ. ನಮ್ಮ ದೇವೇಂದ್ರನಿಗೆ ಸರಿಸುಮಾರು 40 ವರ್ಷ ಅಂತೆ. ಸೊ 40 ವರ್ಷ ಅಂದರೆ ಈ ಆಜುಬಾಜಲ್ಲಿ ನಾವು ತಿಳ್ಕೊಂಡ ಹಾಗೆ ನಮಗೆ ಏನು ಈ ಆನೆಗಳ ಬಗ್ಗೆ ಹೇಳುವಂಥ ವಿಚಾರಕರು ಹೇಳುವ ಹಾಗೆ ಆನೆಗಳಿಗೆ ಸರಿಸುಮಾರು 40 ವರ್ಷ ಅಂದರೆ ಅದು ಒಂದು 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 ಒಳ್ಳೆ ಯೂತ್ ಏಜ್ ಅಂತ ಹೇಳ್ಬೋದು. ಸೊ ಆ ಒಂದು ಏಜ್ ಅಂದರೆ 40 ಇಯರ್ಸ್ ಆಗಿರುತ್ತೆ ಆಲ್ಮೋಸ್ಟ್. ನಾವು ಅದರದ್ದು ಲೈಫ್ ಸ್ಪ್ಯಾನ್ ಬಂದು ಒಂದು 100 ವರ್ಷ ಅಂತ ತಗೊಂಡ್ರೆ, ನಾವು ಹೇಗೆ ನಮ್ಮ ಲೈಫ್ ಸ್ಪ್ಯಾನ್ನ ಒಂದು 60 ವರ್ಷ ಅಂತ ಇಟ್ಕೊಂಡ್ರೆ, ಒಂದು 30 ವರ್ಷ ಅಥವಾ 25 ವರ್ಷನ ನವತರುಣ ನವತರುಣಿ ಅಂತ ಕರಿತೀವಲ್ಲ, ಆ ಥರದ ಒಂದು ನವತರುಣನ ವಯಸ್ಸು ದೇವೇಂದ್ರಂದು. Devendra is really super. And ಒಂದು ಕಡೆ ಡಿಸಪಾಯಿಂಟ್ಮೆಂಟ್ ಏನು ಅಂತಂದರೆ, ಬರೀ ಆನೆಗಳ ಏನೋ ಆನೆಗಳನ್ನು ನೋಡಬೇಕು ಅಂತ ಅಷ್ಟು ತವಕದಿಂದ ಬಂದು ನಮಗೆ ಬೆರಳೆಣಿಕೆ ಅಷ್ಟೇ ಆನೆಗಳು ಇಲ್ಲಿದೆಯಲ್ಲ ಅನ್ನೋದೊಂದೇ ಬೇಜಾರು.
ಎಂತ ಒಂದು ಕೊಡು.
So yes, welcome back to my channel and this is MCVJ Kousalya. And Mattigodu elephant ಕ್ಯಾಂಪಿಗೆ ಬರ್ತಾ ಇದ್ದಂಗೆ ಮೋಸ್ಟ್ ಎಲ್ಲರ ಜನರ ಎಕ್ಸ್ಪೆಕ್ಟೇಷನ್ ಎರಡು ಆನೆಗಳ ಮೇಲಂತೂ ಪಕ್ಕಾ ಇದ್ದೇ ಇರುತ್ತೆ. That is one is ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಆದರೆ ಮತ್ತೊಂದು ಮೈ ಲವೆಸ್ಟ್ ಕ್ಯೂಟೆಸ್ಟ್ ಭೀಮಾ. ಸೊ ನಮ್ಮ ತುಂಟ ಭೀಮಾ ಅಂತ ಹೇಳ್ತೀವಿ. ಆ್ಯಂಡ್ ಭೀಮನ ಒಂದು ಕ್ರೇಜ್ ಯಾವ ಥರ ಇದೆ ಅಂತಂದರೆ, ಆಲ್ಮೋಸ್ಟ್ ಎಷ್ಟೋ ಆನೆಗಳು ಇದ್ದರೂ ಕೂಡ ಆನೆ ಅಂತ ಬಂದಿದ ತಕ್ಷಣ ಎಲ್ಲ ಭೀಮನ ಮುಂದೆ ಜಾಸ್ತಿ ನಿಂತಿರ್ತಾರೆ. Because that is how Bheema attracts everyone ಅಂತ ಹೇಳ್ಬೋದು. ಪ್ರತಿಯೊಬ್ಬರನ್ನ ಭೀಮ ತನ್ನತ್ತ ಏನು ಸೆರೆ ಸೆರೆ ಏನು ಹೇಳ್ತಾರೆ, ಸೆರೆ ಹಿಡಿತಾನೆ.
ಸೆಳೆ.
ಹೌದು, ಈ ಸೆಳಿತಾನೆ. ಎಸ್, ಕರೆಕ್ಟ್, ಸಾರಿ ನನಗೆ ಪದ ಕರೆಕ್ಟಾಗಿ ಬರಲಿಲ್ಲ. ಅವ್ನು ತನ್ನತ್ತ ಸೆಳ್ಕೊಳ್ಳೋ ಅದು ಯಾವ ರೀತಿ ಅಂತಂದರೆ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಭೀಮನ್ ಮುಂದೆ ಇರ್ತಾನೆ. ಓಕೆ, ನಮ್ಮ ಭೀಮನ ಈಗ ಸದ್ಯಕ್ಕೆ ನೋಡ್ಕೊಳ್ತಾ ಇರುವಂಥ ಇಬ್ಬರು ಮಾವುತರಿದ್ದಾರೆ. ಸೊ ಒಂದು ನಮ್ಮ ಗುಂಡಣ್ಣ ಅವರು, ನಿಮ್ಗೆಲ್ರಿಗೂ ಗೊತ್ತು ನಮ್ಮ ಭೀಮನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ. ಆ್ಯಂಡ್ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇರುವಂಥ ನಂಜುಂಡಾರವರು. ಆ್ಯಂಡ್ ಆಲ್ಮೋಸ್ಟ್ ಭೀಮನ ಒಂದು ಏನು ಲುಕ್ ಏನಿದೆ ಅಲ್ಲ, ಅದು ಪ್ರತಿ ಒಬ್ಬರಿಗೂ ಇಷ್ಟ ಆಗುವಂಥದ್ದು. ಆ್ಯಂಡ್ ಜಸ್ಟ್ 25 ಇಯರ್ಸ್, 25 ವರ್ಷ ಅಂದರೆ ನಾನು ನಿಮಗೆ ಆಗಲೇ ಹೇಳ್ತಾ ಇದ್ದೆ, 40 ಇಯರ್ಸ್ನ ನಾವೇನಾದ್ರೂ ಜಾಸ್ತಿ ಅನ್ಬೋದು ಅನ್ನೋದಾದರೆ, 25 ಇಯರ್ಸ್ ಅಂದಾಗ ಈ ಸ್ಟಿಲ್ ಯಂಗರ್ ಅಂದರೆ ತುಂಬಾ ಯಂಗರು. ಆ್ಯಂಡ್ ಆದರೆ ಭಾಳಷ್ಟು ಎಕ್ಸ್ಪೀರಿಯನ್ಸನ್ನು ಈಗ ಆಲ್ರೆಡಿ ದಸರಾದಲ್ಲಿ ಪಡ್ಕೊಂಡು ಬಿಟ್ಟಿದ್ದಾನೆ ಅವನು. ಸೊ ಭೀಮಾ ಪಟ್ಟದಾನೆ ಆಗಿ ಆಲ್ಮೋಸ್ಟ್ ದಸರಾದಲ್ಲಿ ಭಾಗವಹಿಸಿದ್ದಾನೆ, ಆ್ಯಂಡ್ ಸಾಲಾನೆ ಆಗಿ ಭಾಗವಹಿಸಿದ್ದಾನೆ, ಆ್ಯಂಡ್ ಕ್ಯಾಪ್ಚರಿಂಗ್ ಆಪ್ರೇಷನ್ಸ್ಗಳಲ್ಲಿ ಭಾಗವಹಿಸಿದ್ದಾನೆ. ಎಷ್ಟೋ ಹುಲಿಯನ್ನು ಸೆರೆ ಹಿಡುವಂಥ ಕ್ಯಾಪ್ಚರಿಂಗ್ ಆಪ್ರೇಷನ್ಸ್ ಆಗಿರ್ಬೋದು ಅಥವಾ ಪುಂಡಾನೆಗಳನ್ನು ಹಿಡಿಯುವಂಥ ಒಂದು ಕ್ಯಾಪ್ಚರಿಂಗ್ ಆಪ್ರೇಷನ್ಸ್ಗಳಾಗಿರ್ಬೋದು, ಈಗ ಆಲ್ರೆಡಿ ತುಂಬ ಧೈರ್ಯದಿಂದ ಭಾಗವಹಿಸ್ತಾನೆ. ಆ್ಯಂಡ್ ಯಾವ ರೀತಿ ಸರ್ಕಾರಕ್ಕೆ ಒಂದು ನಂಬಿಕೆಯನ್ನು ಈಗ ಆಲ್ರೆಡಿ ಮೂಡಿಸಿದ್ದಾನೆ ಅಂತಂದರೆ, ಹೇಗೆ ನಮ್ಮ ಅಭಿಮನ್ಯು ಮತ್ತು ಮಹೇಂದ್ರ ಈ ಆನೆಗಳನ್ನು ಕ್ಯಾಪ್ಚರಿಂಗ್ ಆಪ್ರೇಷನ್ಗೆ ಕಳಿಸ್ಬೋದು ಅಂತ ಅಂದಾಗ ಅದೇ ಥರ ಅದೇ ರೀತಿಯಲ್ಲಿ ಇವನು ಕೂಡ ಒಂದು ಕ್ಯಾಪ್ಚರಿಂಗ್ ಆಪ್ರೇಷನನ್ನು ಹೋಗ್ಬೋದು, ಏನು ತೊಂದರೆ ಇಲ್ಲ ಅನ್ನುವಷ್ಟು ಒಂದು ನಂಬಿಕೆಯನ್ನು ಮೂಡಿಸಿದ್ದಾನೆ. ಯಾಕಂದರೆ ಅಷ್ಟು ಎಗ್ರೆಸಿವ್ ಆಗು ಇರ್ತಾನೆ. ಅಂದರೆ ಭೀಮಾ ನೋಸ್ that ಯಾವ ಒಂದು ಸಮಯದಲ್ಲಿ ಯಾವ ಥರ ಇರಬೇಕು. ಅವನಿಗೆ ತಿಂಡಿ ಮುಂದೆ ಇಟ್ರಾ ತುಂಬ ಪ್ರೀತಿಯಿಂದ ತಿಂಡಿ ತಿನ್ನುವಷ್ಟು ಇನ್ನೋಸೆಂಟಾಗಿರ್ತಾನೆ. ಅಥವಾ ಕ್ಯಾಪ್ಚರಿಂಗ್ ಆಪ್ರೇಷನಿಗೆ ಬರಬೇಕಾ, ಅಷ್ಟು ಎಗ್ರೆಸಿವ್ ಆಗಿ ಬಿಹೇವ್ ಮಾಡೋದು ಅವನಿಗೆ ಗೊತ್ತು. ಕೋಪದಿಂದ ಯಾವ ಥರ ಇರಬೇಕು, ಮಾವುತನ ಕಮಾಂಡನ್ನ ಯಾವ ಥರ ಕೇಳಬೇಕು. ಇನ್ನು ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟರೆ ಏನೂ ಗೊತ್ತಿಲ್ಲದೆ ಇರೋ ಅಂಥ ನೈಸೆಸ್ಟ್ ಬಾಯ್ ಥರ ಸುಮ್ಮನೆ ಎಲ್ರಿಗೂ ದಲೆ ಮಾಡಿಕೊಂಡು ಅವ್ರಿಗೆಲ್ಲ ಪೋಸ್ ಕೊಟ್ಕೊಂಡು ಫೋಟೋ ತೆಗೆಸ್ಕೊಂಡು ಅಷ್ಟು ಕ್ಯೂಟಾಗಿರ್ತಾನೆ. ಆ್ಯಂಡ್ ಇನ್ನೂ ಎಷ್ಟು ಇವನು ಅಂತಂದರೆ, ನೀವೇನಾದರೂ ದಸರಾನಲ್ಲಿ ಇವನ ಹೆಸರು ಕೂಗಿದ್ರೆ ಆಗಲೂ ರಿಯಾಕ್ಟ್ ಮಾಡಿ ಜನರನ್ನು ಫುಲ್ ಅಟ್ರ್ಯಾಕ್ಟ್ ಮಾಡಿಬಿಟ್ಟಿದ್ದಾನೆ. ಸೊ ಆ ಎಲ್ಲ ಕ್ವಾಲಿಟಿ ಅಂದರೆ ಒಂದು ನಾವು ಹೇಳ್ತೀವಲ್ಲ, ಸ್ಕೂಲ್ನಲ್ಲಿ ಎಲ್ಲ ಮಕ್ಕಳಿದ್ರು ಒಂದು ಮಗು ಮಾತ್ರ ತುಂಬ ಸ್ಮಾರ್ಟೆಸ್ಟಾಗಿ ಎಲ್ಲರ ಅಟೆನ್ಷನನ್ನು ಪಡ್ಕೊಳ್ತಾ ಇರುತ್ತಲ್ಲ, ಆ ಕ್ಯಾಟಗರಿಗೆ ಬರೋದು ನಮ್ಮ ಭೀಮಾ ಅಂತ ಹೇಳ್ಬೋದು. ಸೊ ಈಗ ಭೀಮಂದ ಒಂದು ಫ್ಯಾನ್ ಫಾಲೋವರ್ಸ್ ಆಲ್ರೆಡಿ ಅವನ ಜೊತೆ ಫೋಟೋ ತೆಗೆಸ್ಕೋತಾ ಇದ್ದಾರೆ. So it is nice to see everyone. <laughs> So Bhima ಅಂದರೆ ಎಲ್ರಿಗೂ ಎಷ್ಟು ಇಷ್ಟ?
ಟಿವಿಯಲ್ಲಿ ಬರ್ಬೇಕು ಅಂದ್ಬಿಟ್ಟು ಕೈ ಇದ್ ಮಾಡ್ತಾ ಇದ್ದಾನೆ ಮೇಡಮ್. ಇವನ್ ಮಾತ್ರ ಹಾಕ್ಬಿಡಿ ದಯವಿಟ್ಟು, ಹೊಟ್ಟೆ ಉರ್ಸ್ಬಿಡ್ತಾನೆ.
ಓಕೆ, ಸೊ ಭೀಮಾ ಅಂದಿದ ತಕ್ಷಣ ಎಲ್ರಿಗೂ ಇಷ್ಟನಾ? ಅಂದರೆ ಯೂಶಲಿ ಭೀಮಾ ಅಂತ ಅಂದಿದ ತಕ್ಷಣ ಎಲ್ರಿಗೂ is become very famous. So ಹೇಳಿ, ನಿಮಗೆ ಹೇಗನ್ಸುತ್ತೆ ಭೀಮನ್ ಬಗ್ಗೆ?
ಭೀಮಾ ಅಂದರೆ ಒಂದು ನಮ್ಮ ಒಂದು ಕರ್ನಾಟಕದ ಒಂದು ಅಭಿಮಾನಿಯಾದ ಒಂದು ಬೆಲೆ ಅನ್ಕೋಬೇಕು, ಆ ಥರ ಒಂದು ಖುಷಿ ಅಲ್ವಾ?
ಹಾಂ, ಭೀಮನ್ ನೋಡೋದಾ?
ಹಾಂ, ಭೀಮನ್ ನೋಡೋದೇ ಒಂದು ಖುಷಿ.
ಓಕೆ, ಹಾಂ ಹಾಂ
ಹಾಂ, ಅಭಿಮನ್ಯು ಇದಾದ್ಮೇಲೆ ಅಲ್ಲಿ ಅಭಿಮನ್ಯು ನೋಡ್ಬೋದು.
ಹಾಂ, ಹೌದು ಹೌದು.
ಹೌದು, ಭೀಮನ್ ನೋಡೋದ ಅಂತ ಬಂದು ತುಂಬ.
ಹ್ಞೂ ಹ್ಞೂ ಎಲ್ಲಿಂದ ಬಂದಿರೋದು ಸರ್?
ನಾವು ಪಾಂಡವಪುರದಿಂದ.
ಪಾಂಡವಪುರದಿಂದ. ಸೂಪರ್.
ಪಾಂಡವಪುರ.
ಎಲ್ಲ ಸ್ನೇಹಿತರು ಬಂದಿದ್ದಾರಾ?
ಹಾಂ, ಎಲ್ಲ ಸ್ನೇಹಿತರು ಫ್ಯಾಮಿಲಿ ಬಂದಿದ್ದೀವಿ.
ಓ ಫ್ಯಾಂಟಾಸ್ಟಿಕ್. ಸೊ ಫೋಟೋ ತೆಗೆಸ್ಕೊಳ್ತಾ ಇದ್ದೀರಾ?
ಫ್ಯಾಮಿಲಿ. ಹಾಂ, ಫೋಟೋ ತೆಗೆಸ್ಕೊಳ್ತಾನೆ.
ತೆಗೆಸ್ಕೊಳ್ಳಿ, the most memorable.
ಹಾಂ.
ಸೊ ಇಲ್ಲೊಂದು ಗ್ರೂಪ್ ಇದ್ದಾರೆ. ಹಾಯ್ ಎವ್ರಿ ಒನ್, ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿರೋದು.
ಬ್ಯಾಂಗ್ಳೂರಿಂದ ಬಂದಿದ್ದೀರಾ. ಸೊ ಹೇಳಿ,
ಆಯ್ತು, ಹಂಗೇರಿಯಿಂದ ಬಂದು ಇಲ್ಲಿ ಬೆಂಗಳೂರು ಬಂದಿದ್ದೀನಿ.
ಎಲ್ಲಿಂದ ಬಂದಿರೋದು?
ಹಂಗೇರಿ, ಯುರೋಪಿಂದ ಬಂದಿರೋದು.
ಓಕೆ, ಸೊ ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿದ್ದ ಇಲ್ಲಿಗೆ ಬಂದಿದ್ದೀರಾ?
ಹಾಂ, ಇಲ್ಲ, ಈಗ ಹಾಲಿಡೇಸ್ ಅಂತ ಬಂದು.
ಓಕೆ, ಸೊ how excited ಎಲ್ಲ ಆನೆಗಳನ್ನು ನೋಡೋದಕ್ಕೆ?
ಭೀಮಾ ಹೇಳಬೇಕಾ ದಸರಾ ಬಗ್ಗೆ?
ಹಾಂ ಹಾಂ, ಹೇಳಿ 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 ಕೇಳೋಣ.
ಭೀಮಾ ನೋಡಿದ್ರೇ ಖುಷಿ ಆಗುತ್ತೆ ಅಷ್ಟೇ. ಬೇಡ ಬಿಡಿ, ಜಾಸ್ತಿ ಹೇಳಿದ್ರೆ ನಿಮಗೂ ಜಾಸ್ತಿ ಹೋಗುತ್ತೆ.
ಇಲ್ಲ ಇಲ್ಲ, ಪರವಾಗಿಲ್ಲ. ಭೀಮನ್ ಬಗ್ಗೆ ಎಷ್ಟು ತಿಳ್ಕೊಂಡ್ರು ನಿಮಗೆ.
ಇಲ್ಲ, ಪರವಾಗಿಲ್ಲ, ಸಾಕು ನಂಗೆ ಇಷ್ಟೇ.
ಓಕೆ, ದಸರಾನಲ್ಲಿ ನೀವು ಭೀಮನ ನೋಡಿ ಬಿಕಮ್ ಅ ಫ್ಯಾನ್ ಅಥವಾ ಯಾವ ಥರ?
ನಾನು ದಸರಾಗೆ ಹೋಗ್ಲಿಲ್ಲ, ಇಲ್ಲಾದ್ರೂ ನೋಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ ಭೀಮಾ.
ಓಕೆ, ಸೊ
ಬರೀ ಟಿವಿಯಲ್ಲಿ ನೋಡಿದ್ದೆ, ಈಗ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತದೆ.
ಹೆಂಗೆ ನೀವು ಭೀಮನ್ ಫ್ಯಾನ್ ಆದ್ರಿ?
ಭೀಮಾ ಎಲ್ಲರೂ ಭೀಮಾ ಅಂತ ಹೆಸರು ಕರೆಯೋಷ್ಟೊತ್ತಿಗೆ ಸೊಂಡ್ಲೆತ್ತಾನೆ, ಅದಕ್ಕಿನ್ನ ರೆಸ್ಪಾನ್ಸಿವ್ ಇನ್ನೇನು ಬೇಕು?
ಆಹಾ, ಓಕೆ ಓಕೆ, ಸೊ ಅದಕ್ಕೆ ಭೀಮಾ ಹ್ಯಾಸ್ ಬಿಕಮ್ ಎಲ್ಲರಿಗೂ ಒಂಥರ ಕ್ಲೋಸೆಸ್ಟ್ ಟು ಹಾರ್ಟ್ ಅಂತ.
ಹಾಂ, ಹೌದು.
Okay, that's very nice. Thank you so much for sharing your words. See, this is how Bhima ಹೇಗೆ ಎಲ್ಲರ ಜೊತೆಗೆ ಅವನು ಒಡನಾಟ ಇಟ್ಕೊಳ್ತಾನೆ ಅನ್ನೋದಕ್ಕೆ ಸೊ ಇಲ್ಲೇ ಲೈವ್ ಆಗಿ ನಾವು ನೋಡ್ತಾ ಇದ್ದೀವಿ.
ಆ್ಯಂಡ್ ಈಗ ನಾವು ನೋಡ್ತಾ ಇದ್ದೀವಿ, ಈ ಒಂದು ಸಂದರ್ಭದಲ್ಲಿ ಅವನಿಗೆ ಒಂದು ರೆಗ್ಯುಲರ್ ಫುಡ್ಡನ್ನು ಕೂಡ ಫೀಡ್ ಮಾಡ್ತಾ ಇರ್ತಾರೆ. ಅಂದರೆ not only for Bima ಅಂತಲ್ಲ, ಈ ಎಲ್ಲರಿಗೂ ಕೂಡ. ಎಲ್ಲ ಆನೆಗಳನ್ನು ಕಾಡಿನಿಂದ ಕರ್ಕೊಂಡು ಬಂದಿರ್ತಾರೆ. ಸೊ ಕಾಡಿನಲ್ಲಿ ಆಬ್ವಿಯಸ್ಲಿ ಅದಕ್ಕೆ ಬೇಕಾದಂಥ ಒಂದು ಊಟವನ್ನು ಅದು ಕಿತ್ಕೊಂಡು ತಿನ್ಕೊಂಡು ಬಂದಿರುತ್ತೆ. ಬಂದ ನಂತರ ಇದು ಹೊರಗಿಂದ ಕೊಡುವಂಥ ಒಂದು ಫೀಡಿಂಗು. ಸೊ ಏನು ಇಲ್ಲಿ ಬಂದಾಗ ಅದರ ಒಂದು ಕೇರ್ ಟೇಕರ್ಸ್ ಏನಿರ್ತಾರೆ ಅದಕ್ಕೆ ಬೇಕಾದಂಥ ಒಂದು ಫುಡ್ಡನ್ನು ರೆಗ್ಯುಲರ್ ಆಗಿ ಕೊಡೋದು. This is kind of an energy boosting. ಅದಕ್ಕೆ ಒಂದು ಕೊಡುವಂಥದ್ದು ಒಣಗಿರೋ ಹುಲ್ಲಾಗಿರ್ಬೋದು, ಭತ್ತ ಆಗಿರ್ಬೋದು, ಬೆಲ್ಲ ಹಾಕಿರ್ಬೋದು, ಇದನ್ನೆಲ್ಲ ಕೊಟ್ಟು ಅದಕ್ಕೆ ಫೀಡಿಂಗನ್ನು ಮಾಡುವಂಥದ್ದು. ಸೊ ಈಗ ಅದು <laughs> ಎಲ್ಲಿ?
ಫ್ಯಾನ್ ಬಂದ ನೋಡಿ ಅಲ್ಲೊಬ್ಬ ಅಲ್ಲೆಲ್ಲ ಹೋಯ್ತು ನೋಡಿ, ಭೀಮಾ ಭೀಮಾ ಅನ್ಕೊಂಡು. ಅವನೇನೆ ಅವನೇನೆ ಯಾವಾಗ ಇಲ್ಲಿಂದ ಹೋಗಿ ಇವಾಗ.
ಓಕೆ, ಸೊ ಇಲ್ಲಿ ಸೊ ಭೀಮನಿಗೆ ಊಟವನ್ನು ತಿನ್ನಿಸ್ತಾ ಇದ್ದಾರೆ. ಆ್ಯಂಡ್ ಭೀಮನ ಬಗ್ಗೆ ನಾವು ಯಾಕೆ ಅವನು ಇಷ್ಟೊಂದು ಏನು ಜನರ ಜೊತೆ ಅವನು ಒಡನಾಟ ಇಟ್ಕೊಂಡಿದ್ದಾನೆ ಅಂತಂದರೆ, ಭೀಮಾ ಅತಿ ಚಿಕ್ಕ ವಯಸ್ಸಿಂದ ಕ್ಯಾಂಪ್ನಲ್ಲಿ ಬೆಳೆದಂಥ ಮಗು ಅಂತ ಹೇಳ್ಬೋದು. ಅಂದರೆ ಈ ಏನಂತ ಹೇಳ್ತೀವಿ, ನಮ್ಮನೆ ಮಕ್ಕಳು ಅಂತಂದರೆ ನಮಗೆ ಆ ಒಂದು ಬಾಂಧವ್ಯ ಇರುತ್ತಲ್ಲ, ಲೈಕ್ ವೈಸ್ ಅತಿ ಚಿಕ್ಕ ವಯಸ್ಸಿನಿಂದ ಇದು ಕ್ಯಾಂಪ್ನಲ್ಲೇ ಬೆಳೀತಾ ಹೋಯಿತು, ಜನರೊಟ್ಟಿಗೆ ಒಡನಾಟ ಬಂತು. ಸೊ ಹಾಗಾಗಿ ಭೀಮನಿಗೆ ಜನರು ಅಂದಿದ ತಕ್ಷಣ ಅದಕ್ಕೆ ಒಂಥರ ಇವರೆಲ್ಲ ನನ್ನ ಜೊತೆ ಇರುವಂಥವ್ರು, ಇವರು ಕೂಡ ನನ್ನ ಬಂಧು ಬಳಗ ಅನ್ನುವಂಥ ಒಂದು ಆಪ್ಕೋತಾನೆ. ಯಾರನ್ನೇ ಆದರೂ ಕೂಡ ಅಷ್ಟೇ, ಮುಟ್ಟಿಸ್ಕೊಂಡ್ರು ಅಷ್ಟೇ ಇರಿಟೇಟ್ ಆಗಲ್ಲ, ಏನೂ ಇಲ್ಲ. That's how and Bhima ಎಲ್ಲರಿಗೂ ಅಟ್ರಾಕ್ಟೆಡ್ ಆಗಿ ಎಲ್ಲರ ಜೊತೆ ಹೊಂದಾಣಿಕೆ ಆಗುವಂಥದ್ದು. ಸೊ ಎಲ್ರಿಗೂ ಒಂದು ಹೋಪ್ಸ್ ಇದೆ. And 99%, 0.99% Bheema is again coming for Dasara 2025. ಈ ಬಾರಿ 2025ರ ದಸರಾಗೂ ಕೂಡ ಭೀಮಾ ಬರ್ತಾ ಇದ್ದಾನೆ. ಆ್ಯಂಡ್ ಬಂದಂಥ ನಂತರದಲ್ಲಿ ಭೀಮನಿಗೆ ಯಾವ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನೋದು ಅವನ ಒಂದು ಏನು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. So he has become like ಅರಮನೆಯ ಒಂದು ಫೇವ್ರೆಟ್ ಆನೆ ಆಗಿ ಕೂಡ ಪಟದಾನೆಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾನೆ ಭೀಮಾ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಜನ ಹೇಳುವ ಹಾಗೆ ಅಂಬಾರಿ ಆನೆ ಆಗುವಂಥ ಎಲ್ಲ ಒಂದು ಕೆಪಾಸಿಟಿಯನ್ನು ಕೂಡ ಭೀಮಾ ಹೊಂದಿದ್ದಾನೆ. ನೋಡೋಣ ಇನ್ನು ಮುಂದಿನ ದಿನದಲ್ಲಿ ಅವನು ಯಾವೊಂದು ಜವಾಬ್ದಾರಿ ತಗೋತಾನೆ ಅಂತ. ಎನಿವೇಸ್, ಮೈಸೂರು ಆ್ಯಂಡ್ ಇಡೀ Karnataka is ready to welcome Bheema for Dasara 2025. ಇದು ನಮ್ಮ ಭೀಮನ ಬಗ್ಗೆ, ನಮ್ಮ ತುಂಟ ಭೀಮಾ, ಮುದ್ದು ಭೀಮಾ, ತಿಂಡಿಪೋತ ಭೀಮಾ, ನಮ್ಮೆಲ್ಲರ ನೆಚ್ಚಿನ ಭೀಮನ ಬಗ್ಗೆ ನಿಮಗೆಲ್ಲರಿಗೂ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಬಹುಶಃ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And all Bheema lovers comment Bheema. And this is MCVJ Kousalya signing off. ನಮಸ್ಕಾರ.